ಜೈ ಗುರುದೇವ್. ನನ್ನ ಹೆಸರು ಗಂಗಾಧರ್ ಅಂತ ಹೇಳಿ I C I ಸಿನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಆ, ಪೂಜ್ಯ ಆ, ತಂದೆ ತಾಯಿ ಸಮಾನದ ಗುರುಗಳಿಗೆ ನಮಸ್ಕಾರ ಮಾಡುತ್ತಾ, ಸೊ ಈಗ ಈ ಯೋಗದಿಂದ, ಈ ಪ್ರಾಣಾಯಾಮದಿಂದ ಏನೇನು ಲಾಭ ಅಂತಂದೇಳಿ ಎಲ್ಲರೂ ಏನು ಹೇಳಿದಾರ, ಅದು ಬಿಟ್ಟು ಸಮಯ ಇಲ್ಲದೆ ಇರೋದ್ರಿಂದ ಅದು ಬಿಟ್ಟು ಏನು ಹೇಳ್ಬೇಕಂತ ಪ್ರಯತ್ನ ಮಾಡ್ತೀನಿ. ಒಂದು ಟೂ ಮಿನಿಟ್ಸಲ್ಲಿ ಹೇಳಿ ಮುಗಿಸ್ಬಿಡ್ತೀನಿ. ಸೊ ನಾವೀಗ ಎಲ್ಲರೂ ಬರೋದಂದ್ರೆ ಸುಮ್ಮನೆ ಹೇಳಿದ್ರೆ ಯಾರು ಬರಲ್ಲ. ನಾವು ಬರಂದ್ರೆ ಹೋಗೋ ಮರೆ ಅಂತೀವಿ. ಯಾರು ಇಲ್ಲೆಲ್ಲ ಬಂದರೆ ಸಮಸ್ಯೆ ಇರೋರೆ. ಸಮಸ್ಯೆ ಬರೋವರೆಗೂ ನಾವು ಯಾರು ಬರೋದಿಲ್ಲ. ಸಮಸ್ಯೆ ಬಂದ್ಮೇಲೆ ಹೆಚ್ಕೊತ್ಕೊಂತೀವಿ. ಸೊ ನಮ್ಮ ವಿಚಾರದಲ್ಲ ಹಂಗಾಗಿದೆ. ಮೊದಲೆಲ್ಲ ನಾನು ಯೋಗ ಮಾಡ್ತಿದ್ದೆ. ಆ, ಅಂದ್ರೆ ಸುಮಾರು ಒಂದು ಹದಿನೈದು ವರ್ಷ ಗ್ಯಾಪ್ ಆಯ್ತು. ಸಿದ್ಧಾಸನ, ವಜ್ರಾಸನ, ತಾಡಾಸನ, ಚಕ್ರಾಸನ ಅವನ್ನೆಲ್ಲ ಮಾಡ್ತಾ ಇದ್ವಿ, ಶೀರ್ಷಾಸನ ಎಲ್ಲ ಮಾಡ್ತಾ ಇದ್ವಿ. ಬಟ್ ಆಮೇಲೆ ಗ್ಯಾಪ್ ಆಯ್ತು. ಸೊ ಅದಾದ ನಂತರ ಮತ್ತೆ ವರ್ಕ್ ಟೆನ್ಷನ್, ನಮ್ದು ಎಷ್ಟು ಟೆನ್ಷನ್ ಇರುತ್ತಂದ್ರೆ ಎಲ್ಲರದ್ದು ಅದೇ ಬಿಡು ಪ್ರೆಷರ್. ಆ ಪ್ರೆಷರ್ ಅಷ್ಟು ಟೆನ್ಷನ್ ಇಂದ ತುಂಬಾ ಬಿ ಪಿ ಬಂತು ನಮಗೆ. ಆಮೇಲೆ gastric acidity six month ತುಂಬಾ ಕಾಡ್ತಾ ಇತ್ತು. ಹಾಸ್ಪಿಟ್ಲಿಗೆ ಹೋದಾಗ ಟ್ಯಾಬ್ಲೆಟ್ ಕೊಡೋರು, ಇದಾಗ್ತಿತ್ತು. ಸೊ ಅದೇ ಟೈಮ್ನಾಗ ಇದು ಹಾರ್ಟ್ ಅಟ್ಯಾಕ್ ಎಲ್ಲ ಕಡೆ ಕೇಳ್ತಿದ್ವಲ್ಲ, ಹಂಗಾಯ್ತು. ಇಪ್ಪತ್ನಾಲ್ಕು ವರ್ಷದವರು, ಮೂವತ್ತು ವರ್ಷದವ್ರು, ಹದಿನೈದು ವರ್ಷದವ್ರು, ನಮಗೆ ಬುಗಲ್ಲ. ಇದೇನು ನನಗೆ ಉಸಿರಾದಾಗ ಎಲ್ಲ ಉರಿ ಅದು. ಡಾಕ್ಟರ್ ನೋಡ್ರಿ, ಉರಿ ಪೇನ್ ಆಗುತ್ತೆ, ಇ ಸಿ ಜಿ ಮಾಡಂದ್ರೆ ನೋಡೋದು ಇಲ್ಲಪ್ಪ, ನಿನ್ಗೆ ಯಾವ ಸಮಸ್ಯೆ ಇ ಸಿ ಜಿ ಬೇಡ ಅನ್ನೋದು. ಅದು ಗ್ಯಾಸ್ಟ್ರಿಕ್ ಅಂತ ಗೊತ್ತು ನಮ್ಗೆ ಗೊತ್ತಿಲ್ಲಲ್ಲ, ಗ್ಯಾಸ್ಟ್ರಿಕ್ ಸಮಸ್ಯೆ ಅದು. ಸೊ ಇದು ಇದು ನಮಗೆ ಕಮಿಟ್ಮೆಂಟ್, ಮಕ್ಕ ಹುಡುಗರು ಚಿಕ್ಕರಿದ್ದಾರೆ, ಫ್ಯಾಮಿಲಿ ಇದಾರೆ, ಹೆಂಗಪ್ಪ ಏನಾದ್ರು ಅದು ನೆಗೆಟಿವ್ ಥಾಟ್ಸ್ ಆಟೋಮೆಟಿಕ್ಲಿ ಬಂದ್ಬಿಡುತ್ತೆ. ಬಟ್ ಇಲ್ಲಿ ಯೋಗ ಬಂದ್ಮೇಲೆ, ಪ್ರಾಣಾಯಾಮ ಬಂದ್ಮೇಲೆ ಇವತ್ತಿಗೆ ಗ್ಯಾಸ್ಟ್ರಿಕ್ ಇಲ್ಲ, ಗ್ಯಾಸ್ಟ್ರಿಕ್ ಇಲ್ಲ. ಬಿ ಪಿ ನಂದು ಸ್ಟಾರ್ಟಿಂಗ್ ಬಂದಾಗ ನೈಂಟಿ ಬಾರ್ ಒನ್ ಫಿಫ್ಟಿ ಇತ್ತು. ಸೊ ಈಗ ಸೆವೆಂಟಿ ಬಾರ್ ಒನ್ ಟೆನ್ ಇದೆ. ಕಡಿಮೆ ಆಗಿದೆ, ತುಂಬ ಕಡಿಮೆ ಆಗಿದೆ. ಈ ಬಟ್ ಇದು ಪ್ರಾಣಾಯಾಮದಿಂದ ಎಷ್ಟು ಅನುಕೂಲ ಆಗಿದೆ ಅಂದರೆ ಅದು ಹೇಳಕ್ಕೆ ನಿಮಗೆ ನಿಮಗೆಲ್ಲರಿಗೂ ಗೊತ್ತಿರಬಹುದು, ಪ್ರಪಂಚದಾಗ ಯಾವುದೇ ಔಷಧಿ ಗುಣ ಆಗದೆ ಇರೋದು, ಅದು ಸಾಧ್ಯ ಇರೋದು ಒಂದು ಪ್ರಾಣಾಯಾಮದಿಂದ ಮಾತ್ರ ಸಾಧ್ಯ. ಅಂದ್ರೆ ಆಕ್ಸಿಜನ್ ಬಾಡಿಗೆ ಪ್ರಪಂಚನ ಅಗಲಾಡ್ಸೋದ್ರಿಂದ ಕೊರೋನಾ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿದ್ದಿದೆ. ಅದಕ್ಕೆ ಹೋಗ್ಲಾಡ್ಸಕ್ಕೆ ಯೂಸ್ ಮಾಡಿದ್ದು ಯಾರು ಇದೆ? ಯಾವ ಔಷಧಿನೂ ಇಲ್ಲ. Only oxygen, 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 oxygen. ಅದು ಬಿಟ್ರೆ ಯಾವ್ದಲ್ಲ. ಸೊ ಅಂತ ಕೊರೋನಾನ ಹೋಗ್ಲಾಡ್ಸಿದ್ಮೇಲೆ ಈ ಆಕ್ಸಿಜನ್ ಇಂದ ಆದ್ರೆ ಪ್ರಾಣಾಯಾಮದಿಂದ ಮೈಯಾಗಿರ್ತಕ್ಕಂಥ ಯಾವುದೇ ಡಿಸೀಸಸ್ಗೂ ಹೋಗೋ ಹೋಗೋದಿಲ್ಲ ಅನ್ನೋಕೆ ಸಾಧ್ಯನೇ ಇಲ್ಲ. ಸೊ ಅದೇನಂದ್ರೆ ಪರ್ಫೆಕ್ಟಾಗಿ ಮಾಡಬೇಕು. ಪ್ರಾಣಾಯಾಮ ಅಂದ್ರೆ ಪ್ರಾಣನ, ಪ್ರಾಣಾಯಾಮ ಅಂದ್ರೆ ಪ- ಕುದುರೆ, ಅದೇನೋ ಪ್ರಾಣದ ಮೇಲೆ ಕುದುರೆ ಸವಾರಿ ಮಾಡ್ದಂಗೆ ಅಂತ ಹೇಳ್ತಾರೆ. ಸೊ ಅದನ್ನ ಕರೆಕ್ಟಾಗಿ ಕಲ್ತು ಮಾಡಿದ್ವಿ ಅಂತಂದ್ರೆ ಯಾವುದೇ ರೋಗ ಇಲ್ದಾನು ನಾವು ಆರಾಮಾಗಿ ಜೀವನ ಮಾಡ್ಬೋದು ಅಂತ ಹೇಳ್ತೀನಿ. ಒಂದು ಗುರುಜರಲ್ಲಿ ಕಲ್ಸ್ಕೊಟ್ಟದ್ದೇನಂದ್ರೆ, ಅದ್ರ ಇಲ್ಲ ನೀವೆಲ್ಲ ಕಲಿಸ್ತಾರ, ಅದಕ್ಕಿಂತ ಮೇನ್ ಏನಂದ್ರೆ ನಾವು ಜೀವನದಲ್ಲಿ ಹಾಸ್ಪಿಟ್ಲಿಗೆ ಹೋಗಿ ಕೊನೆವರೆಗೂ ಇಂಜೆಕ್ಷನ್ ಹಾಕ್ಸ್ಕೊಂಡು, ಇದು ಗ್ಲುಕೋಸ್ ಹಾಕ್ಸ್ಕೊಂಡು, ವಾರಗಟ್ಲೆ ಇದು ಮಾಡಿ ಅದು ಆ ಥರ ನಾವು ಸ- ಸ್ವರ್ಗ ಸೇರೋದ್ಕಿಂತ ನಾವು ಜೀವನ ಸಾಕಪ್ಪ ಅನ್ನೋ ನಮ್ಮಷ್ಟಿಗೆ ನಾವು ನಾವು ಪ್ರಾಣ ತ್ಯಾಗ ಮಾಡ್ಬೇಕು ಅನ್ನೋ ಉದ್ದೇಶ ಏನಿತ್ತಂದ್ರೆ ನಾವು ಪ್ರಾಣಾಯಾಮ ಕಂಪಲ್ಸರಿ ಕಲೀಲೇಬೇಕು. ಜೊತೆಗೆ ಏ ಗುರುಜಿಯವರಿಗೆ ಹತ್ತು ದಿನ ಏನು ಮುಗಿಸಿದ್ರಲ್ಲ, ಇನ್ನೂ ನಮಗೆ ಟೈಮ್ ಮುಗಿದ ಗೊತ್ತಾಗಿಲ್ಲ, ಬೇಜಾರಾಗುತ್ತೆ ಮುಗಿದ. ಬಟ್ ನಮಗೆ ಅವ್ರ ದರ್ಶನ ನಮ್ಗೆ ಅಷ್ಟೇ ಆಗೋದು ಬೇಡ, ಬೇರೆಯವ್ರಿಗೆ ಆಗ್ಬೇಕಂದ್ರೆ ನಾವು ಸ್ಯಾಕ್ರಿಫೈಸ್ ಮಾಡಲೇಬೇಕು. ಜೊತೆಗೆ ಅವ್ರೇನು ಹೇಳ್ಕೊಟ್ಟಿದ್ದಾರೆ ಅದನ್ನ ನಾನು ಇವತ್ತು ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಅವ್ರೇನು ಹೇಳ್ಕೊಟ್ಟಿದ್ದಾರೆ, raw food three hours three four three times ಎಲ್ಲ ತಿನ್ಲಿಕ್ಕೆ ಆಗದೆ ಇರ್ಬೋದು, ಬಟ್ ಹಸಿ ಅಂದ್ರೆ ನ್ಯಾಚುರಲ್ ಏನು ಸಿಗುತ್ತೆ ರಾ ಫುಡ್ ವಾಸ್ತವ ಅದನ್ನ ಹಂಗೆ ತಗೊಂಡ್ರೆ ಏನು ಉಪಯೋಗ ಅಂತ ಏನು ಕಳ್ಸಿಕೊಟ್ಟಿದ್ದಾರಲ್ಲ, ನಾನು ಜೀವನದಲ್ಲಿ ಒಂದ್ಸರಿ ಡೈಲಿ ಬೆಳಗ್ಗೆ ಅಥವಾ ಮಧ್ಯಾಹ್ನ ಅಥವಾ ರಾತ್ರಿ ಡೈಲಿ ಒನ್ ಟೈಮ್ ಏನು ಕಂಟಿನ್ಯೂ ಮಾಡ್ಕೊಂಡಿಲ್ಲ, ಒನ್ ಟೈಮ್ ಕಂಟಿನ್ಯೂ ಆಗಿ ನಾನು ಲೈಫ್ ಲಾಂಗ್ ರಾ ಫುಡ್ ತೊಗೊಂಡೇ ತೊಗೊಂತೀನಿ. ಜೊತೆಗೆ ಅವ್ರೇನು ಪ್ರಾಣಾಯಾಮ ಹೇಳ್ಕೊಟ್ಟಿದ್ದಾರಲ್ಲ ಅದು ನಾನು ಕೊನೆವರೆಗೂ ಯಾರಿಗೂ ಕೊನೆವರೆಗೂ ನಾನು ಕಂಟಿನ್ಯೂ ಮಾಡ್ಕೊಂಡು ಆರೋಗ್ಯ ಕಾಪಾಡ್ಕೊಂತೀನಿ ಹೇಳಿ ಆ, ಈ ಸಂದರ್ಭ ಹೇಳಕ್ ಇಷ್ಟಪಡ್ತೀನಿ. ಜೈ ಗುರುದೇವ್.